Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬಳ್ಳಾರಿಯಲ್ಲೀಗ ಕಳ್ಳರ ಗ್ಯಾಂಗ್ನದ್ದೇ ಚರ್ಚೆಯಾಗ್ತಿದೆ. ಯಾಕಂದ್ರೆ ಅವರು ಶಸ್ತ್ರಾಸ್ತ್ರ ಹಿಡ್ಕೊಂಡು ಮುಸುಕುದಾರಿ ಕಳ್ಳರು ತಮ್ಮ ಕೈ ಚಳಕ ತೋರ್ತಿದ್ದಾರೆ. ಅತ್ತ ನೆಲಮಂಗಲದಲ್ಲಿ ಒಂದೇ ಹಳ್ಳಿಯಲ್ಲಿ 15ಕ್ಕೂ ಹೆಚ್ಚು ಕಳ್ಳರು 5 ಮನೆಗಳಿಗೆ ಕನ್ನ ಹಾಕಿದ್ದಾರೆ. ಮುಖಕ್ಕೆ ಮುಸುಕು ಹಾಕಿಕೊಂಡಿದ್ದಾರೆ, ಕೈಯಲ್ಲಿ ಮಾರಕಾಸ್ತ್ರ ಹಿಡ್ಕೊಂಡಿದ್ದಾರೆ. ನಡುರಾತ್ರಿ ಬೆಕ್ಕಿನಂತೆ ಕಳ್ಳ ಹೆಜ್ಜೆ ಇಡ್ತಿದ್ದಾರೆ. ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದೆ ಭಯಾನಕ ಮುಸುಕುಧಾರಿ ಕಳ್ಳರ ಗ್ಯಾಂಗ್. ಚಡ್ಡಿ ಗ್ಯಾಂಗ್ ಬಳ್ಳಾರಿ ಜನತೆಯನ್ನ ಬೆಚ್ಚಿ ಬೀಳಿಸಿತ್ತು. ಇದೀಗ ಮುಸುಕುದಾರಿ ಕಳ್ಳರ ಗ್ಯಾಂಗ್ ಗಣಿನಾಡಿನ ಜನರ ನಿದ್ದೆ ಕೆಡಿಸಿದೆ. ರಾತ್ರಿಯಾದ್ರೆ ಸಾಕು ಮಾರಕಾಸ್ತ್ರ ಹಿಡಿದು ಬೀದಿ ಬೀದಿ ಅಲಿತಿದ್ದಾರೆ. ಜೂನ್ 29ನೇ ತಾರೀಕು ಬಳ್ಳಾರಿಯ ದಿವಾಕರ್ ಬಾಬು ಲೇಔಟ್ನಲ್ಲಿ ಹರೀಶ್ ಅನ್ನೋರ ಮನೆಗೆ ಇದೇ ಮುಸುಕುಧಾರಿ ಗ್ಯಾಂಗ್ ಕನ್ನ ಹಾಕಿತ್ತು. 128 ಗ್ರಾಂ ಚಿನ್ನ, 250 ಗ್ರಾಂ ಬೆಳ್ಳಿ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದೆ. ಇನ್ನು ಸುಷ್ಮಾ ಸ್ವರಾಜ್ ಬಡಾವಣೆಯಲ್ಲಿ ಮನೆಯೊಂದರಲ್ಲಿ ಲಕ್ಷಾಂತರ ರೂಪಾಯಿ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದೆ. ಈ ಕಳ್ಳರ ಗ್ಯಾಂಗ್ ಒಂಟಿ ಮನೆಗಳನ್ನ ಟಾರ್ಗೆಟ್ ಮಾಡ್ತಿದೆ. ಸೌಂಡ್ ಆಗುತ್ತೆ ಅಂತ ಚಪ್ಪಲಿಗಳನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಳ್ಳಾರಿಯ ಗಾಂಧಿನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಕಳ್ಳರ ಗ್ಯಾಂಗ್ ಬಗ್ಗೆ ಪತ್ತೆ ಹಚ್ಚಲು ತಂಡ ರಚಿಸಲಾಗಿದೆ ಅಂತ ಬಳ್ಳಾರಿ ಎಸ್ಪಿ ಶೋಭಾ ರಾಣಿ ತಿಳಿಸಿದ್ದಾರೆ.
ಇದೊಂದು ಟೀಮ್ ಯಾವುದೋ ಬಂದಿದೆ, ಎಲ್ಲಿಂದ ಬಂದಿದೆ ಅದೆಲ್ಲ ಪತ್ತೆಗಾಗಿ ಆಲ್ರೆಡಿ ತಂಡ ರಚಿಸಿದ್ದೀವಿ. ಹೆಚ್ಚಿನ ಡೀಟೇಲು ನಾವು ಡಿಟೆಕ್ಟ್ ಆದಮೇಲೆ ನಾನು ನಿಮಗೆ ಹೇಳ್ತೀನಿ.
ನೆಲಮಂಗಲದಲ್ಲಿ ನಟೋರಿಯಸ್ ಕಳ್ಳರು, 5 ಮನೆಗಳಿಗೆ ಕನ್ನ. ಬಳ್ಳಾರಿಯಲ್ಲಿ ಮುಸುಕುಧಾರಿ ಗ್ಯಾಂಗ್ ಕಾಟವಾದ್ರೆ ಬೆಂಗಳೂರು ಗ್ರಾಮಾಂತರದ ನೆಲಮಂಗಲದಲ್ಲಿ ಮನೆಗಳ್ಳರ ಹಾವಳಿ ಹೆಚ್ಚಾಗಿದೆ. ರೈಲ್ವೆ ಗೊಲ್ಲರಹಳ್ಳಿಯಲ್ಲಿ 15ಕ್ಕೂ ಹೆಚ್ಚು ಖದೀಮರು ಒಂದೇ ದಿನ 5 ಮನೆಗಳಿಗೆ ಕನ್ನ ಹಾಕಿದ್ದಾರೆ. ದೇವರಾಜು ಅನ್ನೋರ ಮನೆಯಲ್ಲಿ ಒಂದು ಲಾಂಗ್ ಚೈನ್, ಕಿವಿಯೋಲೆ, ಬ್ರೇಸ್ಲೆಟ್, ಉಂಗುರ, ಅರ್ಧ ಕೆಜಿ ಬೆಳ್ಳಿ ವಸ್ತುಗಳು ಸೇರಿದಂತೆ 12 ಲಕ್ಷ ಬೆಲೆ ಬಾಳುವ 120 ಗ್ರಾಂ ಚಿನ್ನಾಭರಣ ದೋಚಿದ್ದಾರೆ.
ಸರ್, ನಮ್ಮದು ಈಗಿಂದು ಇದಕ್ಕೆ ಲೆಕ್ಕ ಹಾಕೊಂಡ್ರೆ ಒಂದು 10ರಿಂದ ಒಂದು 15 ಲಕ್ಷ ರೂಪಾಯಿ ಒಡವೆ ಸರ್ ಹೊರಟೋಗಿದೆ. ಎಷ್ಟು ಗ್ರಾಮು? ಸರ್, ಒಂದು ನೆಕ್ಲೆಸ್ ಒಂದು 60-70 ಗ್ರಾಮ್ ಒಂದು ನೆಕ್ಲೆಸ್ಸು, 12 12 ಗ್ರಾಮು ಎರಡು ವಾಲೆ ಜುಮ್ಕೆ, ಎರಡು ಬ್ರಾಸ್ಲೈಟು, ಮಾಮೂಲಿ ಒಂದು ವಾಲೆ ಜುಮ್ಕೆ ಹೊರಟೋಗೈತೆ. ಹೌದು ಸರ್, ನಾವೆಲ್ಲ ದುಡಿದು ವ್ಯವಸಾಯ ಮಾಡಿ ಸಂಪಾದನೆ ಮಾಡಿರೋದು.
ಅದೇನೇ ಇರ್ಲಿ, ಮೈ ಬಗ್ಗಿಸಿ ದುಡಿಯೋದ್ ಬಿಟ್ಟು ಕಳ್ಳತನ ಮಾರ್ಗ ಹಿಡ್ದಿರೋ ಇಂತಹ ಖದೀಮರನ್ನ ಆದಷ್ಟು ಬೇಗ ಮಟ್ಟ ಹಾಕಬೇಕಿದೆ. ಬಳ್ಳಾರಿಯಿಂದ ವಿನಾಯಕ್ ಬಡಿಗೇರ ಜೊತೆ ಮಂಜುನಾಥ್, TV9 Nelamangala.